ಮಕ್ಕಳೇ, ಈಗ ಗುಪ್ತರ ಕಾಲದ ಇತಿಹಾಸದಲ್ಲಿ ಅವರು ಕೊಟ್ಟಂಥ ಕೊಡುಗೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ, ಸರಿನಾ? ಹೇಳ್ತೀರಿ? ಹೇಳ್ತೀರಿ? ಯಾರು ಹೇಳ್ತೀರಿ? ಸರಿ, ನೀನೇನು ಹೇಳಮ್ಮ ಲಾಸ್ಟು. ಹಾಂ, ನೀನೇ.
ಸಾರನಾಥದಲ್ಲಿರುವ 128 ಅಡಿ ಎತ್ತರವಿರುವ ಧಮೇಕ್ ಸ್ತೂಪವು ಗುಪ್ತರ ಕಾಲದ ಅನುಪಮ.
ಹಾಂ, ಸಾರನಾಥದಲ್ಲಿ ಒಂದು 125 ಅಡಿ ಎತ್ತರದ, 28 ಅಡಿ ಎತ್ತರದ ಧಮೇಕ್ ಸ್ತೂಪ ಅಂತ ಕಂಡು ಬರುತ್ತ. ಇದು ಯಾರ ಕೊಡುಗೆ ಅಂತಂದ್ರೆ ಗುಪ್ತರ ಕೊಡುಗೆ. ಇದು ಗುಪ್ತರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ಬೌದ್ಧ ಸ್ತೂಪ ಅಂತ ಹೇಳ್ತೀವಿ. ಕೂಡಮ್ಮ. ನೆಕ್ಸ್ಟ್ ಯಾರು ಹೇಳ್ತೀರಿ? ಹೇಳಮ್ಮ, ನೀ ಹೇಳು.
ಗುಪ್ತರ ಕಾಲದ ವಾಗ್ಭಟನು ಚರಕ ಸಂಹಿತೆಯ ಸಾರವನ್ನು ಸಿದ್ಧಪಡಿಸಿದನು. ಅದುವೇ ಅಷ್ಟಾಂಗ ಹೃದಯ ಸಂಹಿತೆ.
ಹಾಂ, ವಾಗ್ಭಟ ಅನ್ನುವಂಥ ಒಬ್ಬ ಕವಿ ಬರ್ತಾನ. ಆತ ಚರಕ ಬರೆದಿರ್ತಕ್ಕಂಥ ಚರಕ ಸಂಹಿತೆಯನ್ನು ಏನು ಮಾಡ್ತಾನ ಆತ?
ಸಾರವನ್ನು ಸಿದ್ಧಪಡಿಸಿ.
ಹಾಂ, ಅದರ ಸಾರವನ್ನು ಸಿದ್ಧಪಡಿಸ್ತಾನ. ಅದಕ್ಕೆ ಏನು ಹೆಸರಿಟ್ರು? ಅಷ್ಟಾಂಗ ಹೃದಯ ಸಂಹಿತೆ ಅನ್ನುವಂಥದ್ದು.
ಹೃದಯ ಸಂಹಿತೆ.
ಇದು ಕೂಡ ಗುಪ್ತರ ಕಾಲದಲ್ಲಿ ಕಂಡು ಬರುವಂಥದ್ದು. ಕೂಡಮ್ಮ. ನೆಕ್ಸ್ಟ್ ಹೇಳಪ್ಪ.
ವಿಷ್ಣು ಶರ್ಮನ ಪಂಚತಂತ್ರ ಕೃತಿಯು ಈ ಕಾಲದ ಅಪರೂಪ ಕೃತಿಯಾಗಿದೆ.
ಹಾಂ, ಇಲ್ಲಿ ವಿಷ್ಣು ಶರ್ಮ ಅನ್ನುವಂಥ ಕೂಡ ಒಬ್ಬ ಕವಿ ಬರ್ತಾನ. ಆತ ಪಂಚತಂತ್ರ ಅನ್ನುವಂಥ ಒಂದು ಕೃತಿಯನ್ನು ಏನು ಮಾಡ್ತಾನ? ರಚನೆ ಮಾಡ್ತಾನ. ಇದು ಕೂಡ ಗುಪ್ತರ ಕಾಲಕ್ಕೆ ನೀಡಿದಂಥ ಕೊಡುಗೆ. ಕೂಡಪ್ಪ. ನೆಕ್ಸ್ಟ್.
ಗುಪ್ತರಿಗಿದ್ದ ಪುರೋಹಿತರು ಅನೇಕ ದಾನದತ್ತಿಗಳನ್ನು ಗುಪ್ತರು ಪಡೆಯುತ್ತಿದ್ದರು.
ಅಂದರೆ ಗುಪ್ತರ ಕಾಲದಲ್ಲಿ ಪುರೋಹಿತರು ಏನು ಇರ್ತಿದ್ರು, ಪುರೋಹಿತ ವರ್ಗ, ಅವರು ರಾಜ ಮಹಾರಾಜರಿಂದ ದತ್ತಿ ದಾನಗಳನ್ನು, ದಾನ ದತ್ತಿಗಳನ್ನು ಏನು ಮಾಡ್ತಿದ್ರು? ಪಡ್ಕೊಳ್ತಿದ್ರು ಅನ್ನುವಂಥದ್ದು ನಾವು ನೋಡ್ತೀವಿ. ನೆಕ್ಸ್ಟ್ ಯಾರು ಹೇಳ್ತೀರಿ? ನೀ ಹೇಳಮ್ಮ.
ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಧನ್ವಂತರಿ.
ಗುಪ್ತರ ಕಾಲದಲ್ಲಿ ಬರುವಂಥ ಧನ್ವಂತರಿಯನ್ನು ಏನಂತ ಕರೆದ್ರು? ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರೆದ್ರು. ಯಾಕಂತ ಯಾರು ಹೇಳ್ತೀರಿ? ಅವ್ರು ರಚನೆ ಮಾಡಿದಂಥ ಕೃತಿ ಯಾವ್ದಾಗಾದ್ರೆ ಧನ್ವಂತರಿ? ಹಾಂ, ಹೇಳಪ್ಪ.
ಆಯುರ್ವೇದ ನಿಘಂಟು.
ಹಾಂ, ಆಯುರ್ವೇದ ನಿಘಂಟು ಅನ್ನುವಂಥದ್ದು ವೈದ್ಯಶಾಸ್ತ್ರಕ್ಕೆ ಈ ಗ್ರಂಥವನ್ನು ಕೊಡುಗೆ ಕೊಟ್ಟವ್ರು ಯಾರು? ಧನ್ವಂತರಿ. ಹಾಗಾಗಿ ಈ ಧನ್ವಂತರಿಯನ್ನು ಏನಂತ ಕರೆದ್ರು?
ಭಾರತದ ವೈದ್ಯಶಾಸ್ತ್ರದ ಪಿತಾಮಹ.
ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತ. ಓಕೆ, ನೆಕ್ಸ್ಟ್ ಯಾರು ಹೇಳ್ಕೊತೀರಿ? ಹಾಂ, ನೀ ಹೇಳಮ್ಮ.
ಮುದ್ರಾ ರಾಕ್ಷಸ ಎಂಬ ಕೃತಿಯನ್ನು ಬರೆದವರು ವಿಶಾಖದತ್ತ.
ಓಕೆ, ಮುದ್ರಾ ರಾಕ್ಷಸ ಅನ್ನುವಂಥ ಕೃತಿಯನ್ನು ಯಾರು ಬರೀತಾರ? ವಿಶಾಖದತ್ತ. ಓಕೆ, ನೀ ಹೇಳಪ್ಪ.
ಸುಶ್ರುತನು ಶಸ್ತ್ರಚಿಕಿತ್ಸೆಯ ವೈದ್ಯನಾಗಿದ್ದನು.
ಸುಶ್ರುತ ಅನ್ನುವಂಥ ಒಬ್ಬ ವೈದ್ಯ ಬರ್ತಾನ. ಆತ ಶಸ್ತ್ರಚಿಕಿತ್ಸೆಯನ್ನು ಪರಿಣಿತವಾಗಿ ಮಾಡಬಲ್ಲಂಥ ಒಬ್ಬ ವೈದ್ಯ ಆಗಿರ್ತಾನೆ. ಯಾರ ಕಾಲದಲ್ಲಿ? ಗುಪ್ತರ ಕಾಲದಲ್ಲಿ. ಓಕೆ, ಕೂಡು. ನೆಕ್ಸ್ಟ್ ಹೇಳಮ್ಮ.
ವರಾಹಮಿಹಿರನು ಪಂಚಸಿದ್ಧಾಂತಿಕ ಎಂಬ ಖಗೋಳಶಾಸ್ತ್ರದ ಗ್ರಂಥವನ್ನು ರಚಿಸಿದನು.
Okay, good.
ಹೇಳಮ್ಮ.
ಸುಶ್ರುತನು ಸುಶ್ರುತ ಸಂಹಿತೆಯನ್ನು ರಚಿಸಿದನು.
ಓಕೆ, ಗುಡ್. ಹೇಳಪ್ಪ.
ಕ್ರಮೇಣವಾಗಿ ಆ ಪ್ರದೇಶದ ನಿವಾಸಿಗಳು ಕುಶಲ ಕರ್ಮಿಗಳು, ಕೃಷಿಕರು ಕಟ್ಟುಪಾಡಿಗೆ ಅಧೀನರಾದರು.
ಹಾಂ, ಗುಡ್. ನೆಕ್ಸ್ಟ್.
ಸರ್.
ಅಷ್ಟಾಂಗ ಹೃದಯ ಸಂಹಿತೆ ಇದು ಆಯುರ್ವೇದದ ಪ್ರಮುಖ ಶಾಸ್ತ್ರ ಗ್ರಂಥವಾಗಿದೆ.
Good, okay, next.
Sir.
ಪುರೋಹಿತರಿಗೆ ಭೂದಾನವಾಗಿ ಅನೇಕ ಹಳ್ಳಿಗಳನ್ನು ಒಳಗೊಂಡು ಇವರುಗಳಿಗೆ ನೀಡಲಾಗಿತ್ತು. ದೇವಾಲಯಗಳು ಇವರಿಂದ ಅಭಿವೃದ್ಧಿಗೊಂಡವು.
ಹಾಂ, ಗುಡ್.
ಸುಶ್ರುತನು ರೀ 127 ಬಗೆಯ ಶಸ್ತ್ರಚಿಕಿತ್ಸೆಯ ಉಪಕರಣಗಳನ್ನು.
ಹಾಂ, ಇದು ಇಂಪಾರ್ಟೆಂಟು. ಗುಪ್ತರ ಕಾಲದಲ್ಲಿ ಸುಶ್ರುತ ಅನ್ನುವಂಥ ಒಬ್ಬ ವೈದ್ಯ ಬರ್ತಾನೆ. ಆತನ ನಾವೇನಂತ ಕರೆದ್ವಿ? ಏನಂತ ಕರೆದ್ವಿ?
ಶಸ್ತ್ರಚಿಕಿತ್ಸೆ.
ಏನಂತ ಕರೆದ್ವಿ?
ವೈದ್ಯ ವಿಜ್ಞಾನ.
ಸುಶ್ರುತ ಏನು ಮಾಡ್ತಾನೆ?
27 ಬಗೆಯ
127 ಬಗೆಯ ಉಪಕರಣಗಳನ್ನು ಬಳಕೆ ಮಾಡಿದ್ದ. ಎದಕ್ಕೆ?
ಶಸ್ತ್ರಚಿಕಿತ್ಸೆ.
ಶಸ್ತ್ರಚಿಕಿತ್ಸೆ ಅಂದ್ರೆ ಆಪ್ರೇಷನ್ ಅಂತ ಹೇಳ್ತೀವಲ್ಲ ನಾವು. ಈಗೆಲ್ಲ ಹಾಸ್ಪಿಟಲ್ ಒಳಗೆ ಆಪ್ರೇಷನ್ ಮಾಡ್ತಾರ, ಸಿಜರಿಂಗ್ ಮಾಡ್ತಾರ ಅಂತ ಹೇಳ್ತೀವಲ್ಲ, ಆವಾಗ ಬಳಸುವಂಥ ಉಪಕರಣಗಳನ್ನು ಆಗಲೇ 4ನೇ ಶತಮಾನದಲ್ಲಿ ಗುಪ್ತರು ಏನು ಮಾಡಿದ್ರು, ನಮ್ಗೆ ಆ ಕೊಡುಗೆಯನ್ನು ಕೊಟ್ಟಿದ್ರು ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಬೇಕು. ಹಾಗಾಗಿ ನಮ್ಮ ಭಾರತದ ಇತಿಹಾಸ ಅನ್ನುವಂಥದ್ದು ಎಷ್ಟೋ ವರ್ಷಗಳ ಹಳೆಯದಾಗಿದ್ದು, ಹಾಗಾಗಿ ನಾವು ಇದುವರೆಗೂ ಕೂಡ ಈ ಆಸ್ಪತ್ರೆಗಳಲ್ಲಿ ಕೆಲವೊಂದು ಏನು ಉಪಕರಣಗಳನ್ನು ಬಳಸ್ತೀವಿ ಆಪ್ರೇಷನ್ ಮಾಡೋಕೆ. ಆ ರೀತಿ ಹಿಂದಿನ ಕಾಲದಲ್ಲಿ 4ನೇ ಶತಮಾನದಲ್ಲಿ ಸುಶ್ರುತ ಅನ್ನುವಂಥ ಒಬ್ಬ ವೈದ್ಯ, ಸುಶ್ರುತ ಹೌದಿಲ್ಲ?
ಹ್ಞೂ ರೀ.
ಆತ ಏನು ಮಾಡ್ತಾನೆ?
27.
127 ಬಗೆಯ ಉಪಕರಣಗಳನ್ನು ಬಳಕೆ ಮಾಡಿದ್ದ ಅನ್ನುವಂಥದ್ದು ಗುಪ್ತರ ಇತಿಹಾಸದ ಮೂಲಕ ನಮ್ಗೆ ತಿಳಿದು ಬರುತ್ತಾ ಅನ್ನುವಂಥದ್ದು. ಗುಡ್, ಕೂಡಪ್ಪ. ನೀ ಹೇಳಪ್ಪ.
ಆರ್ಯಭಟನು ಆರ್ಯಭಟೀಯ ಎಂಬ ಗ್ರಂಥವನ್ನು ರಚಿಸಿದನು.
Good, next.
ಗುಪ್ತರಿಗಿದ್ದ ವ್ಯಾಪಾರ ಕುಸಿಯಿತು. ಆದ್ದರಿಂದ ಇದು ಪಾಟಲಿಪುತ್ರ ಒಂದು ಗ್ರಾಮವಾಗಿ ಬದಲಾಯಿತು.
ಹಾಂ, ಗುಡ್. ನೆಕ್ಸ್ಟ್.
ಆರ್ಯಭಟನು ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣವನ್ನು ಸ್ಪಷ್ಟವಾಗಿ ತಿಳಿಸಿದನು.
ಆರ್ಯಭಟ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಅಂದರೆ ಗ್ರಹಣಗಳ ಬಗ್ಗೆ ಮಾಹಿತಿಯನ್ನು ನೀಡಿದನು ಅಂತ ನಾವು ನೋಡ್ತೀವಿ. ಓಕೆ, ನೆಕ್ಸ್ಟ್ ಮತ್ತೆ ಯಾರು ಹೇಳ್ತೀರಿ? ಹೇಳಮ್ಮ.
ಕಾಳಿದಾಸನು ರಚಿಸಿದ ಮೇಘದೂತದಲ್ಲಿ ಕುಬೇರ ಎಂಬ ರಾಜನು ಯಕ್ಷನ ಕರ್ತವ್ಯ ಲೋಪದಿಂದ ಒಂದು ವರ್ಷ ಆತನನ್ನು ಗಡಿಪಾರು ಮಾಡಿರುತ್ತಾನೆ. ಆಗ ಯಕ್ಷನು ತನ್ನ ಪತ್ನಿಗೆ ಪ್ರೀತಿಯ ಸಂದೇಶವನ್ನು ಕಳಿಸಲು ಮೋಡಕ್ಕೆ ಒಪ್ಪಿಸುತ್ತಾನೆ. ಆಗ ಆ ಮೋಡವು ಕಳಿಸುವ ರಮಣೀಯ ದೃಶ್ಯಗಳು ಈ ಮೇಘದೂತದಲ್ಲಿದೆ.
ಹಾಂ, ಕುಬೇರ ಅನ್ನುವಂಥವನು ಆತನನ್ನ ಏನು ಮಾಡ್ತಾರೆ ಇಲ್ಲಿ?
ಗಡಿಪಾರು ಮಾಡ್ತಾರೆ.
ಗಡಿಪಾರು ಮಾಡ್ತಾರೆ. ಗಡಿಪಾರು ಆದಾಗ ಆತ ಏನು ಮಾಡ್ಬೇಕು? ತನ್ನ ಹೆಂಡತಿಗೆ ಪ್ರೀತಿಯ ಸಂದೇಶಗಳನ್ನು ಕಳಿಸ್ಬೇಕು. ಈಗ ನಾವು ಫೋನ್ ಇರ್ತದ, SMS ಆದ್ರೂ ಮಾಡ್ತೀವಿ ಅಥವಾ ಫೋನ್ ಆದ್ರೂ ಮಾಡ್ತೀವಿ, ಹೌದಿಲ್ಲ?
ಹ್ಞೂ.
ಅವಾಗ ಅವು ಯಾವ ಇದ್ದಿದ್ದಿಲ್ಲ ಆಗಿನ ಕಾಲದಲ್ಲಿ. ಹಾಗಾಗಿ ಅವ ಏನು ಮಾಡ್ತಿದ್ದಂದ್ರೆ ಆಕಾಶದಲ್ಲಿ ಹೋಗ್ತಕ್ಕಂಥ ಮೋಡಗಳಿಗೆ ಹೇಳ್ತಿದ್ದ ಸಂದೇಶಗಳನ್ನು. ಆ ಸಂದೇಶಗಳು ಹೋಗಿ ಅವು ಹೆಂಡತಿಗೆ ತಲುಪಿಸುವಂಥ ಸಂದೇಶಗಳನ್ನು ಅಥವಾ ಆ ಮೋಡಗಳ ಒಂದು ರಮಣೀಯವಾದ ದೃಶ್ಯಗಳನ್ನು ನಾವು ಎದರಲ್ಲಿ ನೋಡ್ತೀವಿ? ಮೇಘದೂತ ಎಂಬ ಕೃತಿಯಲ್ಲಿ ನಾವು ಅದ್ಭುತವಾಗಿ ನೋಡ್ತೀವಿ ಅನ್ನುವಂಥದ್ದು.
ಮೇಘದೂತದಲ್ಲಿ.
ಹಾಗಾಗಿ ಇದು ಕೂಡ ಒಂದು ಶ್ರೇಷ್ಠವಾದಂಥ ಒಂದು ಕೃತಿ ಅಂತ ಹೇಳ್ತೀವಿ. ಓಕೆ, ಕೂಡಮ್ಮ. ನೆಕ್ಸ್ಟ್ ಹೇಳಪ್ಪ.
ನಾ ಹೇಳ್ತೀನಿ. ಅಭಿಜ್ಞಾನ ಶಾಕುಂತಲ ಈ ಕಥೆಯು ಮಹಾಭಾರತದಲ್ಲಿದೆ.
ಹಾಂ.
ಶಾಕುಂತಲ ಈ ಕಥೆಯು ಮಹಾಭಾರತದಲ್ಲಿ ಕಂಡು ಬರುತ್ತದೆ.
ಅಂದರೆ ಶಾಕುಂತಲೆಯ ಕುರಿತು ಕೂಡ ಕತೆ ನಾವು ಮಹಾಭಾರತದಲ್ಲೂ ಕೂಡ ನೋಡ್ತೀವಿ ಅನ್ನುವಂಥದ್ದು. ಓಕೆ, ಕೊಡು.
ಕಾಳಿದಾಸನ ಮತ್ತೊಂದು ನಾಟಕ ಮಾಳವಿಕಾಗ್ನಿಮಿತ್ರ.
ಹಾಂ, ಮಾಳವಿಕಾಗ್ನಿಮಿತ್ರ ಅನ್ನುವಂಥದ್ದು. ಓಕೆ, ಹೇಳಪ್ಪ.
ಆರ್ಯಭಟನ ಸಮಕಾಲೀನವನು ವರಾಹಮಿಹಿರ.
ಹಾಂ, ಆರ್ಯಭಟನ ಸಮಕಾಲೀನವ ಯಾರು? ವರಾಹಮಿಹಿರ ಅನ್ನುವಂಥದ್ದು.
ಸರ್, ಈ ಪಾದರಸವನ್ನು ಔಷಧಿಯಾಗಿ ಮೊದಲ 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 ಬಾರಿಗೆ ಬಳಕೆಗೆ ತಂದ ಕೀರ್ತಿ ಭಾರತೀಯ ವೈದ್ಯರಿಗೆ ಸಲ್ಲುತ್ತದೆ.
ಬಾರಿಗೆ. ಹಾಂ, ಗುಡ್. ಇದು ನಾವು ತಿಳ್ಕೊಬೇಕು. ಈಗ ನಾವು ಪಾದರಸ ಅನ್ನುವಂಥದ್ದನ್ನು ನೋಡ್ತೀವಿ ವಿಜ್ಞಾನ ಪಾಠದಲ್ಲಿ, ನೀವು ನೋಡ್ತೀರಿ, ಹೌದಾ?
ನೋಡೀನಿ.
ನೋಡಿರಲ್ಲ? ಓಕೆ. ಈ ಪಾದರಸವನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ತಾನೇ ಅದನ್ನು ಹೇಗೆ ಬಳಕೆ ಮಾಡ್ಕೋಬೇಕು ಅಥವಾ ಅದನ್ನು ಬಳಕೆ ಮಾಡುವುದನ್ನು ಮೊಟ್ಟ ಮೊದಲಿಗೆ ತಿಳಿಸಿದಂಥವ್ರು ಯಾರು? ಭಾರತೀಯರು. ಆ ಕೊಡುಗೆ ಯಾರಿಗೆ ಸೇರುತ್ತಾ? ಭಾರತೀಯ ವೈದ್ಯರಿಗೆ ಅನ್ನುವಂಥದ್ದು. ಹಾಗಾಗಿ ನಾವು ಭಾರತೀಯರು ಅನ್ನೋದು ನಮ್ಗೆ ಹೆಮ್ಮೆ ಇದೆಯಲ್ಲ? ಹೆಮ್ಮೆ ಇದೆ ಅಲ್ವಾ? ನಾವು ಓಕೆ, ಸರಿ. ಹಾಗಾಗಿ ನಾವು ಭಾರತದ ಇತಿಹಾಸವನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು. ನಮ್ಮ ಭಾರತದ ಬಗ್ಗೆ ಕೂಡ ನಮಗೆ ಅಭಿಮಾನ ಇರಬೇಕು. ಯಾಕಂದ್ರೆ ನಾವು ಭಾರತೀಯರು, ನಮಗೆ ಭಾರತದ ಬಗ್ಗೆ ಗೌರವ ಇರಬೇಕು.
ಇರಬೇಕು.
ಸರಿ, ಇಷ್ಟೆಲ್ಲ ನಾವು ಮಾಹಿತಿಯನ್ನು ಗುಪ್ತರ ಇತಿಹಾಸದ ಕುರಿತು ನಾವು ತಿಳ್ಕೊಂಡಿವಿ. ಮುಂದಿನ ಒಂದು ಅವಧಿಯಲ್ಲಿ ಮುಂದಿನ ಒಂದು ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಸರಿನಾ? ಸರಿನಾ? Okay, thank you.